ಎರಡು ಸಾವಿರ ಗಿಡಗಳನ್ನು ನಾಟಿ ಮಾಡಿದ್ದೇವೆ ಸರ್. ಎರಡು ಸಾವಿರ ಗಿಡಗಳು ಮೂವತ್ತು ಗುಂಟೆ ಜಮೀನಲ್ಲಿ ಮಾಡಿದ್ದೆವು. ಹದಿನಾರು ರೂಪಾಯಿಗೊಂದು ಮೈಕ್ರೋ ಬ್ಯಾಗ್, ಹದಿನಾರು ರೂಪಾಯಿಗೆ ಒಂದು ಸಸಿ ಕೊಟ್ಟರು. ಅದ್ರದ್ದೊಂದು ಎವ್ರಿ ಡೇ ಒಂದು ಎರಡು ಒಂದು ಸಾವಿರ ಹಿಡಿದ್ರು, ನಾವು ಎರಡು ಕಲ್ಸಿ ಒಂದು ಸಾವಿರ ಹಿಡಿದ್ರು with two thousand five hundred rupees every month, every day ಬರುತ್ತೆ. Every day two thousand five hundred ಅಂತಂದ್ರೆ ತಿಂಗಳಿಗೆ ನನಗೆ ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ನನಗೆ ಆದಾಯ ಇದೆ ಸರ್ ಗುಲಾಬಿ ಹೂವಿನಲ್ಲಿ. ನನ್ನ ಹೆಸರು ಯೋಗೇಶ್ವರ್ ಮೋಹನ್ ರಾವ್ ಮಾನೆ, ಆಜಾದ್ಪುರ್ ಆಜಾದ್ಪುರ್ ತಾಲೂಕಾ, ಡಿಸ್ಟಿಕ್ ಗುಲ್ಬರ್ಗ. ನಾನು ಆಜಾದ್ಪುರ್ ಗ್ರಾಮದ ರೈತ. ಮತ್ತಂದರೆ ನಮ್ಮ ತಂದೆ ತಂದೆ ತಾಯಿಯವರು ಮೊದಲಿನ ಹಿಡ್ದು ಅವರು ಒಕ್ಕಲ್ತನನೇ ಮಾಡ್ತಿದ್ದರು. ಅದರಿಂದ ನನಗೆ ಕೂಡ ಎಜುಕೇಷನಲ್ಲಿ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ, ನನಗೇನು ಓದೋಕ್ಕೆ ಬರ್ತಿದ್ದಿಲ್ಲ. ಅದಕ್ಕಾಗಿ ನಾನು ಕೂಡ ನಮ್ಮ ತಂದೆಯವರು ಒಕ್ಕಲ್ತನ ಮಾಡ್ತಿದ್ದರು ಮತ್ತು ನಾನು ಕೂಡ ಒಕ್ಕಲ್ತನನೇ ಮಾಡಬೇಕಂತ ಈ ಒಕ್ಕಲ್ತನದ ರೂಟಿಗೆ ಬಂದೆ. ಬಂದ ಮೇಲೆ ಅಂತಂಗೆ ಮೊದಲು ನಾವು ಅದು ಲೋಕಲ್ ವೆರೈಟಿ ಮಾಡ್ತಿದ್ದೆವು. ಯಾವುದಪ್ಪ ಅಂದರೆ ಸೋಲಾಪುರಿ ಮತ್ತಂದರೆ ಲೋಕಲ್ ಗುಲಾಬ್ ಮಾಡ್ತಿದ್ದೆವು ಹೂವಿನಲ್ಲಿ. ಆ ವೆರೈಟಿ ಹೇಗೆ ಹೇಗೆ ಆಗಿದೆಪ್ಪ ಅಂತಂದರೆ ಇವಾಗ ಅದು ವೆರೈಟಿ ಇವಾಗ ನಡೀತಾ ಇಲ್ಲ. ಅದು ಯಾಕಂದರೆ ಹೊಸದಲ್ಲಿ ವೆರೈಟಿ ಬಂದಿದೆ, ಈಗ ಅದನ್ನೇ ಜನರು ಡಿಮ್ಯಾಂಡ್ ಮಾಡ್ತಾಯಿದ್ದಾರೆ. ಅದಕ್ಕಾಗಿ ನಾವು ಮೊದಲಿನ ವೆರೈಟಿ ಏನು ಮಾಡಿದ್ದೇವೆ ಅಂತಂದ್ರೆ ಅದು ಮೊದಲಿನ ವೆರೈಟಿ ಲಾಕ್ಡೌನ್ ಒಳಗಡೆ ಅದು ಅದು ಕಿತ್ತು ಬೇಕಾರಿಸಿ ಆಮೇಲೆ ನಾವು ಇನ್ನೊಬ್ಬರು ಕೇಳಿದೆವು ಯಾವ ವೆರೈಟಿ ನಡೀತಪ್ಪ ಅಂತಂದ್ರೆ ಅವ್ರಂದ್ರೆ ಇದು ಇದು ವೆರೈಟಿ ಇದೆ, ಈ ಥರ ಮಾಡಿ ಅಂತ. ನಾವು ಫಸ್ಟ್ ಆಫ್ ಆಲ್ ಶಿರಡಿ ಗುಲಾಬಿ ತಂದಿದ್ದೇವೆ. ಎಲ್ಲಂದ್ರೆ ಪೂನಾಲಿಂದ ತಂದೇವೆ. ನಮಗೂ ಹದಿನಾರು ರೂಪಾಯಿಗೊಂದು ಮೈಕ್ರೋ ಬ್ಯಾಗ್, ಹದಿನಾರು ರೂಪಾಯಿಗೆ ಒಂದು ಸಸಿ ಕೊಟ್ಟರು. ಅದನ್ನು ತಂದ ಕೇಶಿಂದ ನಾವು ಅದಕ್ಕೆ ಫಸ್ಟು ಸಾಲು ಬಿಟ್ಟು ಆರು ಬೈ ಮೂರು ಅಂದ್ರೆ ಆರು ಫೀಟ್ ಲೆಂತು, ಮೂರು ಫೀಟ್ ಇದು ಹಚ್ಚಿದ್ದೇವೆ ಸರ್. ಗಿಡದಿಂದ ಗಿಡಕ್ಕೆ ಆರು ಫೀಟು ಈ ಥರ ನಾಟಿ ಮಾಡಿದೆವು ಸರ್. ನಾಟಿ ಮಾಡಿ ಅದಕ್ಕೇನು ಎರಡು ಸಾವಿರ ಗಿಡಗಳನ್ನು ನಾಟಿ ಮಾಡಿದ್ದೇವೆ ಸರ್.
ಎಷ್ಟು ಎಷ್ಟು ಮಾಡಿದ್ರಿ?
ಎರಡು ಸಾವಿರ ಗಿಡಗಳು ಮೂವತ್ತು ಗುಂಟೆ ಜಮೀನಲ್ಲಿ ಮಾಡಿದ್ದೆವು. ಅದು ನನಗನ್ಸೋ ಮಟ್ಟಿಗೆ ಸರ್ ಅದು ನಾವು ಮೂರು ಬೈ ಆರು ಮಾಡಿದ್ದೀವಿ, ಬಟ್ ಅದು ತಪ್ಪು. ಯಾಕಪ್ಪ ಅಂತಂದರೆ ಮೂರು ಬೈ ಎಂಟು ಮಾಡಬೇಕು. ಎಂಟು ಫೀಟಿಗೆ ಆಗ್ಬೇಕು ಸರ್, ಸಾಲು ಆಗಲ್ಲ ಅಂತಿರಲ್ಲ, ಎಂಟು ಆಗಬೇಕು. ನಾನು ಸಮೀಪ ಮಾಡಿದ್ದೀನಿ, ಯಾಕಂತಂದರೆ ಅದು ಗಿಡ ಹತ್ತಿರ ಆಗ್ತಾಯಿದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಮೂರು ಬೈ ಎಂಟು ಮಾಡೋದ್ಲಿಂತ ಒಂದು ಎಕರೆಗೆ ಎರಡು ಸಾವಿರದ ಐವತ್ತು ಗಿಡಗಳು ಹೋಗ್ತದೆ. ನಾನು ಏನು ಮಾಡಿದ್ದೀನಿ, ಭಾಳ ಸಮೀಪ ಹಚ್ಚಿದ್ದೀನಿ. ಅದು ಪೂನಲ್ಲಿಂದ ತಂದು ಹಚ್ಚಿದೆ ಸರ್, ಹಚ್ಚಿದ್ದೀನಿ. ಮತ್ತು ಅದಕ್ಕೆ ಹಚ್ಚೋ ಹೊತ್ತಿಗೆ ಟ್ರೈಕೋಡಮು ಏನಿರ್ತಲ್ಲ ಸರ್, ಫಂಗಿಸೈಡ್ ಹತ್ತಬಾರ್ದಂತೆ, ಅದು ತೆಗಿನಲ್ಲಿ ಟ್ರೈಕೋಡಮು ಅದು ಪೊಟ್ಯಾಷಿಯಂ ಅಂತ ಎಲ್ಲ ಇರ್ತದೆ ಸರ್, ಅದು ಹಾಕಿ ಅದು ಹಚ್ಚಿದ್ದೀನಿ. ಹಚ್ಚಿ ಮತ್ತಂದರೆ ಒಂದು ತಿಂಗಳ ನಂತರ ನಾನು ನಾನು ಜ ಇದು ಮಾಡ್ತೀನಿ ಸರ್, ಅದಕ್ಕೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತೀನಲ್ಲ, ಆರ್ಗ್ಯಾನಿಕ್ ಅಂದರೆ ಡಿಕಂಪೋಸು, ವರ್ಮಿ ಕಂಪೋಸ್ಟು ಈ ಥರ ಗಿಡಗಳಿಗೆ ಬಿಡ್ತೀನಿ ಸರ್. ಅದು ಎವ್ರಿ ಫಿಫ್ಟೀನ್ ಡೇಸ್ ಅದು ಡಿಕಂಪೋಸ್ ಬಿಡ್ತೇವೆ ಸರ್. ನಾನು ಒಂದು ತಿಂಗಳ ನಂತರ ನಾನು ಅದಕ್ಕೆ ಡಿ ಎ ಪಿ ಅಂತೂ ಒಂದು ಗಿಡಕ್ಕೆ ಇಂತಿಷ್ಟು ಅಂದರೆ ಒಂದು ಗಿಡಕ್ಕೆ ಒಂದು ಐವತ್ತು ಗ್ರಾಮಷ್ಟು ಕಟ್ಟಿದ್ದೆ. ಕಟ್ಟಿ ಮತ್ತಂದರೆ ಮೂರು ತಿಂಗಳ ಮ್ಯಾಗ ನಾನು ಅದು ಹೂ ಸ್ಟಾರ್ಟ್ ಆಯ್ತು ಸರ್. ಹೂ ಸ್ಟಾರ್ಟ್ ಆದಾಗೆ ಅದಕ್ಕೊಂದು ಸ್ವಲ್ಪ ಕ್ಲೋರಿಫೈಲ್ ಮತ್ತಂದರೆ ಫ್ಲವರ್ ಸ್ಪೆಷಲು ಈ ಸ್ಪ್ರೇನ ಮಾಡಿದೆ. ಮಾಡಿದ ಬಳಿಕ ನಮ್ಮ ಮೂರು ತಿಂಗಳಿಂದ ಏನು ಹೂ ಸ್ಟಾರ್ಟ್ ಆಯ್ತಲ್ಲ ಸರ್, ಅಲ್ಲಿಂದ ನಮಗೆ ಯಾವುದು ಫಂಗಿಸೈಡ್ಸ್ ಅಂತ ಬಂದಿಲ್ಲ. ಫಂಗಿಸೈಡ್ಸ್ ಬಂತಂದ್ರೆ ಇವೆರಡು ಸ್ಪ್ರೇನ ಮಾಡ್ತೀವಿ. ಮತ್ತಂದರೆ ಹೂವಿನ ಇಳುವರಿ ಎಷ್ಟಪ್ಪ ಅಂತಂದ್ರೆ ನೋಡಿರಿ, ಡೈಲಿ ಮಿನಿಮಮ್ ಇಲ್ಲಿ ಅಂತಂದ್ರೆ ಮೂವತ್ತರಿಂದ ನಲ್ವತ್ತು ಕೆ ಜಿ ತನಕ ಬರುತ್ತೆ ಸರ್. ಸ್ಟಾರ್ಟಿಂಗ್ ಬರುತ್ತೆ ಬರುತ್ತೆ ಹಂಗೆ. ಮತ್ತು ಡೈಲಿ ಹಂಗೆ ಇರುತ್ತೆ ಸರ್. ನಾವು ಇಲ್ಲಿಂದ ಮಾರ್ಕೆಟ್ಗೆ ಹೋಗ್ತೀವಿ ಆಗೋದಕ್ಕೆ. ಯಾವಾಗ ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, day by day rate change ಆಗ್ತದೆ ಸರ್. ಯಾವಾಗ ಎರಡು ನೂರನೂ ಇರ್ಬೋದು, ಯಾವಾಗ ಒನ್ ಫಿಫ್ಟಿನೂ ಇರ್ಬೋದು. ಅಂದರೆ ಡೇ ಬೈ ಡೇ ಹೇಳಕ್ಕೆ ಬರೋಂಗಿಲ್ಲ ಸರ್. ಅದು ಮಾರ್ಕೆಟ್ಗೆ ಒಯ್ದಕೇಶನ್ ನಾವು ಡೈಲಿ ಅದು ಹಾರ್ವೆಸ್ಟಿಂಗ್ ಮಾಡಿ ಮಾರಾಟಕ್ಕೆ ಕೊಡ್ತೀವಿ. ಮತ್ತೇನಪ್ಪ ಅಂತಂದ್ರೆ ಇದರಲ್ಲಿ ಏನಪ್ಪ ಅಂತಂದರೆ ಫಂಗಿಸೈಡ್ ಸ್ವಲ್ಪ ಹೆಚ್ಚಿಗೆ ಬರುತ್ತೆ ಸರ್. ಇದರಲ್ಲಿ ಎಂಟು ದಿವ್ಸಕ್ಕೆ ಒಂದು ಸಲ ಸ್ಪ್ರೇ ಮಾಡಿದೆ ಅಂತಂದ್ರೆ ಯಾವ ಡಿಸೀಸ್ ಕೂಡ ಬರೋಂಗಿಲ್ಲ. ಆದಷ್ಟು ಏನಪ್ಪ ಅಂತಂದರೆ ನಾವು ತಿಂಗಳಿಗೆ ಒಂದು ಸಲ ಗೊಬ್ಬರ ಕಟ್ಟಬೇಕು. ಒಂದು ಎಂಟು ದಿವ್ಸಕ್ಕೆ ಒಂದು ಸಲ ಸ್ಪ್ರೇ ಮಾಡಿದೇವಪ್ಪ ಅಂತಂದ್ರೆ ಇಳುವರಿ ಚೆನ್ನಾಗೇ ಬರುತ್ತೆ.
ಏನು ಸ್ಪ್ರೇ ಮಾಡೋದು?
ಸ್ಪ್ರೇ ಏನು ಮಾಡಬೇಕಪ್ಪ ಅಂತಂದ್ರೆ ಸರ್, ಇದು ಶೇವಂಗಿ ಅಂತ ಏನಿರ್ತಲ್ಲ ಸರ್, ಕ್ಲೋರಿಫೈಲು ಶಾವಂಗಿ ಅಥವಾ ರೋಗ, ಇದು ನಮ್ಮದು ರೋಗರ್ ಏನಿರ್ತಲ್ಲ ಸರ್, ಅದು ರೋಗರ್ ಸ್ಪ್ರೇ ಮಾಡಬೇಕು. ಒಂದು ಡಬ್ಬಿಗೆ ಮೂವತ್ತಂತ ಎಮ್ ಎಲ್ ಅಂತ ಹಾಕಬೇಕು. ಅದು ಅದು ಇಳುವರಿ ಹೆಚ್ಚಿಗೆ ಬರುವ ಸಲುವಾಗಿ ಅಥವಾ ನಮ್ಮದು ಒನ್ನಿಸ್ ಒನ್ನಿಸ್ ಅಂತ ಪೌಡ್ರ್ ಇರುತ್ತೆ, ಅದನ್ನು ಹಾಕಬೇಕು. ಹಾಕೋದ್ರಲ್ಲಿಂತ ನಮ್ಗೆ ಇಳುವರಿ ಕೂಡ ಚೆನ್ನಾಗಿ ಬರುತ್ತದೆ. ಇವಾಗ ನಾನು ಸದ್ಯಕ್ಕೆ ನೋಡಿ ಸರ್, ಇದೇ ಹೇಳೋಕ್ಕೇನಂದ್ರೆ ಒಂದು ದಿನಕ್ಕೆ ಮೂವತ್ತು ಕೆ ಜಿ ನಮ್ದು ಇಳುವರಿ ಬಂತಪ್ಪ ಅಂತಂದ್ರೆ ಒಂದು ದಿನಕ್ಕೆ ಐವತ್ತು ರೂಪಾಯಿಲೇ ಹಿಡಿದ್ರೆ ಭೀ ಒಂದು ದಿನಕ್ಕೆ ಎಷ್ಟಾಯ್ತು ಸರ್, ಒಂದೂವರೆ ಸಾವಿರ ರೂಪಾಯಿ ಆಯಿತು. ಒಂದೂವರೆ ಸಾವಿರ ರೂಪಾಯಿ ಅಂತಂದ್ರೆ ಒಂದು ತಿಂಗಳಿಗೆ ನಮ್ಮದು ನಲ್ವತ್ತೈದು ಸಾವಿರ ರೂಪಾಯಿ ಆದಾಯ ಆಗುತ್ತೆ ಸರ್. ಅದು ನಲ್ವತ್ತೈದು ಸಾವಿರ ರೂಪಾಯಿ ಆದಾಯ ಅಂತಂದರೆ ಅದರಲ್ಲಿ ನಾವು ಆಳು ಗೊಬ್ಬರ ಸ್ಪ್ರೇ ಅಂತ ನಾವು ಅದರಲ್ಲಿ ಒಂದೊಂದು ಹದಿನೈದು ಸಾವಿರ ಕೂಡ ತೆಗೆದ್ರೂ ಒಂದು ತಿಂಗಳಿಗೆ ಮೂವತ್ತು ಮೂವತ್ತು ಸಾವಿರ ರೂಪಾಯಿ ನಮಗೆ ಆದಾಯ ಆಗುತ್ತದೆ. ಒಂದು ತಿಂಗಳಿಗೆ ಮೂವತ್ತು ಮೂವತ್ತು ಸಾವಿರ ಆದಾಯ ಅಂತಂದರೆ ಒಂದು ವರ್ಷಕ್ಕೆ ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ನಮ್ಗೆ ಗುಲಾಬಿ ಹೂವಿನಲ್ಲಿ ಆದಾಯ ಆಗುತ್ತೆ ಸರ್. ಇದರಲ್ಲಿ ಇನ್ನೊಂದು ತಳಿ ಹಚ್ಚಿದ್ದೀನಿ ಸರ್, ಬುಲೆಟ್ ಅಂತ.
ಅಲ್ಲ, ಈ ಶಿರಾಡಿ ತಳಿದು ಏನು ವಿಶೇಷತೆ ಏನು?
ಶಿರಡಿ ತಳಿಯದ ವಿಶೇಷತೆ ಏನಪ್ಪ ಅಂತಂದ್ರೆ ಸರ್, ಇದ್ರದ್ದು ಅವು ಬುಕ್ಕೆ ಟೈಪ್ ಬರುತ್ತೆ ಸರ್. ಇದು ಹೂವು ಯಾ ಕೆಲವರು ಕಾಲ್ ಡೆಕೋರೇಷನ್ ಮಾಡ್ತಾರೆ ಸರ್. ಮತ್ತಂತಂದರೆ ಇದರ ಹಾರು ಕೂಡ ನಂಬರಿಗೆ ಬರುತ್ತೆ, ಶೈನಿಂಗ್ ಸರಿಯಾಗಿರುತ್ತೆ. ಇದನ್ನು ತುಂಬು ಕೂಡ ಸ್ವಲ್ಪ ದಪ್ಪಾಗಿರ್ತದೆ. ಶಿರಡಿ ವೆರೈಟಿನಲ್ಲಿ ಸ್ವಲ್ಪ ಶೈನಿಂಗ್ ಹೆಚ್ಚಿಗೆ ಇರುತ್ತೆ ಸರ್, ಹೂವು ಕೂಡ ದಪ್ಪ ಇರುತ್ತೆ.
ಹ್ಞೂ
ಇನ್ನೊಂದು ಏನಪ್ಪ ಅಂತಂದರೆ ಹೂವು ವಜ್ಜಾಗಿರುತ್ತೆ ಸರ್, ಇದು ಹಗುರವಾಗಿ ಇರ್ತದೆ ಇದರಲ್ಲಿ.
ಹ್ಞೂ ಹ್ಞೂ ಈ ಹಾಂ ಹೇಳಿ.
ಹ್ಞೂ ಇದ್ರಾಗ ಮತ್ತು ಇದರಲ್ಲಿ ಮತ್ತು ಪನ್ನೀರ್ ವೆರೈಟಿ ಅಂತಿದೆ ಸರ್. ಅದು ಪನ್ನೀರ್ ವೆರೈಟಿ ಅಂತಿದೆ ಸರ್.
ಏ, ಅವ್ರಿಗೆ ನಿಂದ್ರಂತೀರಿ ಒಂದು ನಿಮಿಷ. ಹಾಂ, ನಿಂದ್ರಪ್ಪ. ಹಾಂ.
ಆ ಪನ್ನೀರ್ ವೆರೈಟಿ ಹೊಸ್ದಾಗಿ ನಾಟಿ ಮಾಡಿದ್ದೀನಿ ನಾನು. ಅದು
ಅಲ್ಲ, ಈಗ ಇದು ಇದು ಎಲ್ಲಿಂದ ತಂದ್ರಿ, ಎಷ್ಟು ಕೊಟ್ರಿ, ಏನು?
ಪೂನಾ ಪೂನಾನಿಂದ ತಂದಿರೋದು. ಶಿರಡಿ ಗುಲಾಬಿ ಹೂವು ಸಸಿ ಪೂನಾನಿಂದ ತಂದಿರೋದು.
ಹಾಂ
ಮೈಕ್ರೋ ಬ್ಯಾಗ್ ನಾನು ಹದಿನಾರು ರೂಪಾಯಿ ಒಂದು ಸಸಿ ತಂದಿದ್ದೀನಿ.
ಹಾಂ
ಹದಿನಾರು ರೂಪಾಯಿ ಒಂದು ಸಸಿ ತಂದೀನಿ. ಎರಡು ಸಾವಿರ ಸಸಿ ತಂದಿದ್ದೆ.
ಹ್ಞೂ
ಎರಡು ಸಾವಿರ ಸಸಿಗೆ ಮೂರು ಸಾವಿರ ಇದು ಮೂವತ್ತೆರಡು ಸಾವಿರ ಕೊಟ್ಟು ನಾನು ಅಲ್ಲಿಂದ ತೊಗೊಂಡಿದ್ದು. ಅಲ್ಲಿಂದ ಇಲ್ಲಿಗೆ ತರೋಕ್ಕೆ ನನಗೊಂದು ಆರು ಸಾವಿರ ಖರ್ಚಾಯಿತು.
ಹ್ಞೂ
ಟೋಟಲ್ ಮೂವತ್ತೆಂಟು ಸಾವಿರ ರೂಪಾಯಿ ತರೋದು ಖರ್ಚು ಬಂತು ಸರ್ ನನಗೆ.
ಹ್ಞೂ ಈಗ ಇದಕ್ಕೆ ರೋಗ ಗೀಗ ಯಾವುದಾದ್ರು?
ರೋಗಗಳು ಹೆಚ್ಚಿಗೆ ಬರೋದಂದ್ರೆ ನೋಡಿರಿ ಸರ್, ಅದಕ್ಕೆ ಅದು ಇದು ಬರುತ್ತೆ ಸರ್, ಹುಳಗಳು ಬರುತ್ತೆ ಸರ್. ಕ್ಯೂಡಿ ಅನ್ನೋ ಹುಳಗಳು ಹೆಚ್ಚಿಗೆ ಬರುತ್ತೆ. ಮತ್ತೇನು ರೋಗ ಅನ್ಲಕ್ಕೇನು ಹೆಚ್ಚಿಗೆ ಫಂಗಿಸೈಡ್ಸ್ ಇಲ್ಲ ಸರ್ ಇದಕ್ಕೆ.
ಹ್ಞೂ
ರೋಗ ಬರೋದಂದ್ರೆ ಒಂದು ಕ್ಯೂಡಿ ಹುಳಗಳು ಹೆಚ್ಚಿಗೆ ಬರುತ್ತೆ ಸರ್.
ಹ್ಞೂ
ಅದಕ್ಕೆ ನಾವು ಎಂಟು ದಿವ್ಸಿಗೆ ಒಂದು ಸಲ ಸ್ಪ್ರೇ ಮಾಡಬೇಕು.
ಹ್ಞೂ
ಎಂಟು ದಿವ್ಸಿಗೊಮ್ಮೆ ಎವ್ರಿ ಡೇ.
ಹ್ಞೂ ಹ್ಞೂ ನೀರು ಅದೆಲ್ಲ ಹೆಂಗೆ?
ಹಾಂ ನೀರಂದ್ರೆ ನೋಡಿ ಸರ್, ಇದಕ್ಕೆ ಹೆಂಗಿದೆ ಅಂದ್ರೆ ನಾವು ಡ್ರಿಪ್ಲಿಂತ ನೀರು ಬಿಡ್ತೀವಿ.
ಹ್ಞೂ
ಡ್ರಿಪ್ಲಿಂತ ಏನು ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಡ್ರಿಂಚಿಂಗ್ ಮಾಡ್ತೀವಿ ಸರ್. ಗೊಬ್ಬರ ಯಾವ್ದಾರು ಬಿಡೋದಿತ್ತಂತಂದ್ರೆ ಇದು ಇವಾಗ ಡ್ರಿಂಚಿಂಗ್ ಮಾಡಿಸ್ತೀವಿ ಸರ್. ಎಂಟು ದಿವ್ಸಿಗೆ ಒಂದು ಸಲ ನೀರು ಕಟ್ತೀವಿ. ಓಪನ್ ಆಗಿ ನೀರು ಕಟ್ದೇವಪ್ಪ ಅಂತಂದ್ರೆ ಎಂಟು ದಿವ್ಸಿಗೆ ಒಂದು ಸಲ ಕಟ್ತೀವಿ. ಅಕಸ್ಮಾತ್ ನಾವು ಡ್ರಿಪ್ಲೇ ನೀರು ಚಾಲು ಮಾಡಿದೇವಪ್ಪ ಅಂತಂದ್ರೆ ಮೂರು ದಿವ್ಸಿಗೊಮ್ಮೆ ಒಂದು ತಾಸು ನೀರು ಕಟ್ತೀವಿ ಸರ್ ಅದ್ರ ಡ್ರಿಪ್ಲಿಂದ.
ಹ್ಞೂ ಹ್ಞೂ
ಗೊಬ್ಬರ ಗಿಬ್ಬರ ಏನು ನಮಗೆ ಬಿಡೋದಿತ್ತಪ್ಪ ಅಂತಂದ್ರೆ ನಾವು ಡ್ರಿಪ್ಲಿಂತ ನಾವು ಡ್ರಿಂಚಿಂಗ್ ಮಾಡಿಸ್ತೀವಿ. ವಿತ್ ಅದ್ರ ಜೊತೆಗೆ ನಾವು ಗೊಬ್ಬರ ಕೂಡ ಗಿಡಕ್ಕನ್ನ ಹಾಕಿ ಖುಲ್ಲ ನೀರನ್ನ ಬಿಡ್ತೀವಿ.
ಹ್ಞೂ
ಮತ್ತಂದರೆ ಡಿ ಎ ಪಿ ಗೊಬ್ಬರ ಏನಿದ್ದಿದ್ದು ಅಂದ್ರೆ ತಿಂಗಳಿಗೆ ಒಂದು ಸಲ ಅದು ಕಟ್ತೀವಿ. ಅದ್ರ ಜೊತೆಗೆ ನಾವು ಜೀವಾಮೃತ ಮತ್ತಂದರೆ ಇದು ನಮ್ದೇನು ಗೋಕೃಪ ಅಮೃತ ಇರ್ತಲ್ಲ ಸರ್, ಅದು ಡ್ರಿಂಚಿಂಗ್ ಮಾಡಿಸ್ತೀವಿ ಸರ್ ಪ್ರತಿಯೊಂದು ಗಿಡಕ್ಕೆ.
ಹ್ಞೂ ಈ ಪನ್ ಮತ್ತು
ಮತ್ತಂತಂದರೆ ಸೆಕೆಂಡ್ ವೆರೈಟಿ ಇನ್ನೊಂದು ಎರಡು ವೆರೈಟಿ ತರಿಸಿದ್ದೆವು. ಅದರಲ್ಲಿ ಒಂದು ಪನ್ನೀರ್ ಅಂತಿದೆ ಸರ್, ಅದು ಒಂದು ಒಂದು ಐದುನೂರು ಗಿಡಗಳು ತರಿಸಿದ್ದೀನಿ.
ಎಲ್ಲಿಂದ?
ಅದು ಪೂನಲ್ಲಿ ಇದು ಮುಂಬೈಲಿ ಇದು ಬೆಂಗಳೂರ್ಲಿಂತ ಪನ್ನೀರ್ ಅಂತ ವೆರೈಟಿ ತರಿಸಿದ್ದು. ಅದು ಒಂದು ಸಸಿ ಮೈಕ್ರೋ ಬ್ಯಾಗ್ ಹದಿನಾರು ರೂಪಾಯಿ ಒಂದು ಬಿದ್ದಿದ್ದು.
ಹ್ಞೂ
ಅದು ಕೂಡ ಸೇಮ್ ಇದೇ ಥರ ಸರ್, ಆರು ಬೈ ಮೂರು ಹಚ್ಚಬೇಕು. ಆರು ಬೈ ಮೂರು ಆರು ಫೀಟಿಗೆ ಹಿಂಗೆ ಸಾಲು, ಮೂರು ಫೀಟಿಗೆ ಒಂದು ಗಿಡ ಕೂಡಿಸಿದ್ದೇವೆ. ಅದು ಕೂಡ ಇವಾಗ ಹಚ್ಚಿ ನಾವು ಮೂರು ತಿಂಗಳಾಯಿತು. ಅದು ಇವಾಗ ಸ್ಟಾರ್ಟ್ ಆಗಿದೆ ಸ್ಟಾರ್ಟ್ ಆಗಿದೆ ಇವಾಗ ನನಗಂತದ್ದು ಇವಾಗ ಡೈಲಿ ಎರಡು ದಿವ್ಸಕ್ಕೆ ಒಂದು ಸಲ ಎರಡು ಕೆ ಜಿ ಮೂರು ಕೆ ಜಿ ಅಷ್ಟು ಬರ್ತಾಯಿದೆ. ಡೈಲಿ ನಾನು ಹಾರ್ವೆಸ್ಟ್ ಮಾಡ್ತಾಯಿದ್ದಿಲ್ಲ, ಎರಡು ದಿವ್ಸಕ್ಕೆ ಮಾಡ್ತಾಯಿದ್ದೀನಿ. ಈಗ ಮುಂದೆ ಮುಂದೆ ಅದು ಕೂಡ ಬರುತ್ತೆ. ಅದಕ್ಕೂ ಕೂಡ ನಾನು ಸೇಮ್ ಅದಕ್ಕೂ ಜೀವಾಮೃತ ಗೋಕೃಪ ಅಮೃತ ಮಾಡ್ತೀನಿ ಬಿಡ್ತೀನಿ. ಮತ್ತು ಎರಡನೇದು ಏನಪ್ಪ ಅಂತಂದ್ರೆ ಅದು ಕೂಡ ಹದಿನಾರು ರೂಪಾಯಿನೇ ಬಿದ್ದದ ಸರ್ ಸಸಿ.
ಹ್ಞೂ
ಅದ್ರ ಜೊತೆಯಲ್ಲಿ ಬುಲೆಟ್ ಗುಲಾಬ್ ಅಂತಿದೆ,
ಅಲ್ಲ, ಅದು ಎಲ್ಲಿ ಮಾರ್ತೀರಿ, ಹೆಂಗೆ ಕೆ ಜಿ?
ಅದು ಇಲ್ಲೇ ಮಾರ್ಕೆಟ್ನಲ್ಲಿ ಮಾಡ್ತೀವಿ ಸರ್. ಗಣೇಶ್ ಮಂದಿರ ಹತ್ರ ನಮ್ದು ಒಂದು ಶಾಪ್ ಇದೆ, ನಮ್ಮ ಬ್ರದರ್ ಅವ್ರದ್ದು. ಅವ್ರ ಹತ್ರ ಒಯ್ದು ಕೇಶಿಂದ ಡೈಲಿ ಹಾರ್ವೆಸ್ಟಿಂಗ್ ಮಾಡ್ತೀವಿ. ಅಲ್ಲಿ ಒಯ್ದು ಕೇಶಿಂದ ನಾವು ಶಾಪ್ ಒಳಗಡೆ ಹಾಕು ಅಲ್ಲಿಂದೇ ನಾವು ಮಾರಾಟ ಮಾಡೋದು ಡೈರೆಕ್ಟ್.
ಹ್ಞೂ
ಅಲ್ಲಿ ಏನು ಮಾರಾಟ ಮಾಡ್ಕೇಶಿಂದ ಅವ್ರ ಓನರ್ಗೆ ಏನಿರುತ್ತೆ ಅದು ಕೆ ಜಿ ಲೆಕ್ಕ ಇರಲ್ಲ ಸರ್, ಅದು ಹಂಡ್ರೆಡ್ ರುಪೀಸಿಂದ ಕಿಂಗ್ ಪರ್ ಕೆ ಜಿಯಿಂದ ಇಷ್ಟು ಇಂತಿಷ್ಟು ಅಂತ ಇರುತ್ತೆ. ಅವ್ರಿಗೆ ಓನರ್ ಕೊಟ್ಟು ಮಿಕ್ಕಿದೆಲ್ಲ ನಾವು ಕಮಿಷನ್ ಕೊಟ್ಟು ತೊಗೊಂಡು ಬರ್ತೀವಿ ಅಲ್ಲಿಂದ.
ಅಲ್ಲ, ಹೆಂಗೆ?
ಅದೇ ಗಣೇಶ್ ಮಂದಿರ ಹತ್ರ ನಮ್ಮ ಶಾಪ್ ಇದೆ. ಶಾಪಿನಲ್ಲಿ ಹಾರ್ವೆಸ್ಟಿಂಗ್ ಮಾಡಿ ಅಲ್ಲಿ ಒಯ್ದು ಮಾರ್ತೀವಿ, ಕೆ ಜಿ ಲೆಕ್ಕಕ್ಕೆ ಮಾರ್ತೀವಿ ಸರ್ ನಾವು. ಅಲ್ಲಿ ಬಂದು ಡೈರೆಕ್ಟ್ ನಮ್ಮಿಂದನೇ ಒಯ್ತಾರೆ, ಕೆ ಜಿ ಲೆಕ್ಕಕ್ಕೆ ಮಾರ್ತೀವಿ. ಹೆಂಗಪ್ಪ ಅಂದ್ರೆ ಅರವತ್ತು ರೂಪಾಯಿ ಎಂಬತ್ತು ರೂಪಾಯಿ day by day rate change ಆಗ್ತಾ ಇರುತ್ತೆ.
ಹ್ಞೂ
ಅದು ಹೆಂಗೆ ಡೇ ಚೇಂಜ್ ಆಗುತ್ತೆ ಹಂಗಂಗೆ ರೇಟ್ಗಳು ಚೇಂಜ್ ಆಗುತ್ತಾ ಇರುತ್ತೆ ಸರ್.
ಹ್ಞೂ
ಇನ್ನೊಂದು ಅದ್ರ ಜೊತೆಯಲ್ಲಿ ನಾವು ಬುಲೆಟ್ ಸಸಿ ಕೂಡ ಅವನು ತಂದು ನಾಟಿ ಮಾಡಿದ್ದೀವಿ.
ಹ್ಞೂ
ಅದನ್ನು ಕೂಡ ಒಂದು ಹದಿನೈದು ಗುಂಟೆ ಹಚ್ಚಿದ್ದೀನಿ. ಒಂದು ಐದುನೂರು ಸಸಿ ಇವೆ.
ಹ್ಞೂ
ಅದನ್ನು ಮೂರು ಬೈ ಆರು ಹಚ್ಚಿ.
ಎಲ್ಲಿಂದ ತಂದಿರೋದು?
ಹಾಂ ಸರ್, ಅದು ಬೆಂಗಳೂರ್ಲಿಂದ ತಂದಿರೋದು ಸರ್, ಹದಿನಾರು ರೂಪಾಯಿ ಒಂದು ಸಸಿ.
ಎಲ್ಲಿಂದ ತಂದಿರೋದು?
ಬೆಂಗಳೂರ್ಲಿಂದ ನಮ್ಮ ಒಬ್ಬರು ಫ್ರೆಂಡ್ ಇದ್ದಾರೆ ಎಸ್ ಎಮ್ ಅಂತ, ಅವರೇ ನಮಗೆ ಸಸಿಗಳನ್ನು ತರಿಸಿ ಪ್ರೊವೈಡ್ ಮಾಡಿಕೊಡ್ತಾರೆ.
ಎಷ್ಟು ಹಾಕಿರಿ?
ಹಾಂ ಸರ್, ಐದುನೂರು ಸಸಿಗಳು ಹಾಕಿದ್ದೀವಿ ಸರ್.
ಎಷ್ಟು ಹಾಕಿರಿ? ಹ್ಞೂ
ಅದು ಹಾಕಿದ್ದೇವೆ. ಅದ್ರ ಜೊತೆಯಲ್ಲಿ ಏನು ಮಾಡಿದ್ದೀವಿ ಅಂತಂದ್ರೆ ನಡ್ಬರ್ಕ ಸ್ವಲ್ಪ ಏನು ಬೇಲಿ ಉಳಿತಲ್ಲ ಸರ್, ಜಾಗ ಉಳಿತಲ್ಲ ರೀ, ಅದರಲ್ಲಿ ಏನು ಮಾಡ್ತೀವಿ ಅಂದ್ರೆ ಒಂಥರ ಮಿಶ್ರ ಬೆಳೆ ಮಾಡ್ತೀವಿ ಸರ್ ನಾವು.
ಹ್ಞೂ
ಇವಾಗ ಅದು ಗಿಡಗಳು ದೊಡ್ಡದಾಗಿದೆ, ಇವಾಗ ಏನು ಮಾಡೋಕ್ಕೆ ಬರೋಂಗಿಲ್ಲ. ಗಿಡ ಚಿಕ್ಕದಿದ್ದಾಗ ನಾವು ಅದರಲ್ಲಿ ನಮ್ಮ ವೆಜಿಟೇಬಲ್ ತರಕಾರಿಗಳನ್ನು ಹಾಕಿ ಅದ್ರದ್ದು ಕೂಡ ಇನ್ಕಮ್ ಕೂಡ ತಗೊಳ್ತೀವಿ ನಾವು.
ಹ್ಞೂ ಹ್ಞೂ ಈ ಬುಲೆಟ್ ಏನದು ವಿಶೇಷ?
ಬುಲೆಟ್ ವಿಶೇಷ ಏನಪ್ಪ ಅಂತಂದರೆ ಸರ್, ಹಾರು ಚೆನ್ನಾಗಿರುತ್ತೆ. ಬುಲೆಟ್ ಗುಲಾಬಿ ದಪ್ಪಾಗಿರುತ್ತೆ ಸರ್, ಅದು ಗಟ್ಟಿಯಾಗಿರುತ್ತೆ, ದಪ್ಪಾಗಿರುತ್ತೆ.
ಹ್ಞೂ
ಅದ್ರ ಕೂಡ ಹಾರಗಳು ಚೆನ್ನಾಗಾಗುತ್ತೆ.
ಹ್ಞೂ
ಅದಕ್ಕೆ ಅದಕ್ಕೆ ಕೂಡ ಅದಕ್ಕೂ ಬೇಡಿಕೆ ಹೆಚ್ಚಿಗಿದೆ ಸರ್. ಅದಕ್ಕೆ ಬುಲೆಟ್ ಗುಲಾಬ್ ಕೂಡ ಬೇಡಿಕೆ ಹೆಚ್ಚಿಗಿದೆ.
ಹ್ಞೂ ಹ್ಞೂ
ಮತ್ತಂದರೆ ಇದು ನಮ್ಮದು ಪನ್ನೀರ್ ಗುಲಾಬಿ ಏನಿದೆಪ್ಪ ಅಂತಂದ್ರೆ ಸ್ವಲ್ಪ ತೆಳ್ಳಗಿರುತ್ತೆ ಸರ್. ಅದು ಅದು ತ ಇವು ಏನಿರ್ತದೆ ಅದು ವಜ್ಜಿ ಕಡಿಮೆ ಬರುತ್ತೆ ಸರ್.
ಹ್ಞೂ
ಅದು ವಜ ವಜ್ಜಿಗೆ ಇಳುವರಿ ಅದು ವಜ್ಜಿಗೆ ಹೂವು ಹೆಚ್ಚಿಗೆ ವೇಟ್ ಹೆಚ್ಚಿಗೆ ಬರುತ್ತೆ ಸರ್. ಅಂದ್ರೆ ವೇಟ ಬುಲೆಟ್ ವೇಟ್ ಹೆಚ್ಚಿಗಿರುತ್ತೆ, ಪನ್ನೀರ್ ವೇಟ್ ಕಡಿಮೆ ಇರುತ್ತೆ ಸರ್.
ಹ್ಞೂ ಹ್ಞೂ
ಮಿನಿಮಮ್ ಶಿರಡಿ ಗುಲಾಬ್ ನೋಡಿದ್ರೆ ಸರ್ ಒಂದು ಕೆ ಜಿಗೆ ಒನ್ ಫಿಫ್ಟಿ ತನಕ ಏರ್ಬೋದು.
ಹ್ಞೂ
ಬುಲೆಟ್ ಗುಲಾಬ್ ಮಿನಿಮಮ್ ಒಂದು one fifty to one two hundred ತನಕ. ಬಟ್ ಪನ್ನೀರ್ ಹೆಚ್ಚಿಗೆ ಬರುತ್ತೆ ಸರ್ ಅದರಲ್ಲಿ, ಅದು ವೇಟ್ ಲೈಫ್ ಕಡಿಮೆ ಇರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನನಗೇನಪ್ಪ ಅಂತಂದರೆ ಇವು ಮೂರು ವೆರೈಟಿ ನಾನು ಹಚ್ಚಿದ್ದೀನಿ. ಇವಾಗ ಮೂರು ವೆರೈಟಿನ್ಯಾಗ ಅದು ಹಾರ್ವೆಸ್ಟಿಂಗ್ ಇವಾಗ ಸ್ಟಾರ್ಟ್ ಆಗ್ತಾಯಿದೆ, ಪನ್ನೀರ್ ಮತ್ತು ಬುಲೆಟು.
ಹ್ಞೂ
ಮುಂದೆ ಮುಂದೆ ಇಲ್ಲಿಲ್ಲ ಅಂತಂದ್ರೂ ಎಲ್ಲ ಕಲಸಿ ನನಗೆ ಎಕ್ಸಾಂಪಲ್ ಇವಾಗ ಶಿರಡಿಲಿಂತ ಅಂತೂ ನನಗೆ forty five thousand every month ಬರ್ತಾನೆ ಇದೆ.
ಹ್ಞೂ
ಅದ್ರ ಜೊತೆಯಲ್ಲಿ ನನಗೆ ಪನ್ನೀರು ಮತ್ತು ಬುಲೆಟ್ ಅದನ್ನು ನ್ಯಾಕ್ ಮುಂದಿನಿಂದ ಅದನ್ನು ಸ್ಟಾರ್ಟ್ ಆದ ಬಳಿಕ ಅದ್ರದ್ದೊಂದು ಎವ್ರಿ ಡೇ ಒಂದು ಎರಡು ಸ ಒಂದು ಸಾವಿರ ಹಿಡಿದ್ರು, ಅವೆರಡು ಕಲಸಿ ಒಂದು ಸಾವಿರ ಹಿಡಿದ್ರು with two thousand five hundred rupees every month every day ಬರುತ್ತೆ. Every day two thousand five hundred ಅಂತಂದರೆ ತಿಂಗಳಿಗೆ ನನಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಆದಾಯವನ್ನು ಸಿಗುತ್ತೆ ಸರ್.
ಹ್ಞೂ
ಅದರಲ್ಲಿ ಎಲ್ಲ ನಾವು ಲೇಬರ್ ಖರ್ಚು ಒಂದು ತರ್ಟಿ ಫೈವ್ ತೌಸಂಡ್ ತೆಗೆದು ಫಾರ್ಟಿ ತೌಸಂಡ್ ರುಪೀಸ್ ನನಗೆ ಮಂತ್ಲಿ ಸಿಗುತ್ತೆ ಅಂತ. ಮಂತ್ಲಿ ಫಾರ್ಟಿ ಅಂದರೆ ಅದೇ ವರ್ಷಕ್ಕೆ ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ನನಗೆ ಆದಾಯ ಇದೆ ಸರ್ ಗುಲಾಬಿ ಹೂವಿನಲ್ಲಿ.
ಹ್ಞೂ ಹ್ಞೂ ಎಲ್ಲ.
ಓವರಾಲಾಗಿ ಖರ್ಚು ನೋಡಿ ಸರ್, ನನಗೆ ಅದು ಪನ್ನೀರು ಶಿರಡಿ ಅವೆಲ್ಲ ಕಲಸಿ ನಾಟಿ ಮಾಡೋದು, ತರಿಸೋದು, ಮಾಡೋದು ಅಲ್ಲಿಂದ ಒಂದು ಲಕ್ಷ ಖರ್ಚು ಬಂದಿದೆ ಸರ್.
ಹ್ಞೂ
ಎಲ್ಲ ಸಹ ಬಂತು ಸರ್, ಪನ್ನೀರ್ನೂ ಬಂತು, ಬುಲೆಟ್ ಬಂತು, ಮತ್ತು ಶಿರಡಿ ಗುಲಾಬು, ಇವು ಮೂರು ನಾಟಿ ಮಾಡೋದ್ಲಿಂತ ನನಗೆ ಒಂದು ಲಕ್ಷ ರೂಪಾಯಿ ಖರ್ಚು ಬಂದಿದೆ.
ಹ್ಞೂ ಹ್ಞೂ ಹ್ಞೂ.
ತರೋದು ಮತ್ತು ನಾಟಿ ಮಾಡೋದು ಎಲ್ಲನೇ.